ಬೆಂಗಳೂರಿನ ಅರಮನೆ ಮೈದಾನದಲ್ಲಿಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ 12ನೇ ಸಮಾವೇಶ ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿ.ವೈ. ವಿಜಯೇಂದ್ರ, ಶಾಸಕರಾದ ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ, ಭೈರತಿ ಸುರೇಶ್ ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರನಹಳ್ಳಿ ಸೇರಿದಂತೆ ವಿವಿಧ ಮಠಾಧೀಶರು ಉಪಸ್ಥಿತರಿದ್ದರು.
ಮಾರ್ಗದರ್ಶನದಲ್ಲಿಯೇ.
ಸ್ವಯಂ ಪ್ರಕಾಶ ಸಚ್ಚಿದಾನಂದ ಗುರುಗಳು ಅವ್ರದ್ದು ವೇದಾಂತ ತತ್ವಚಿಂತನೆ.
ಇದೇ ಸಂದರ್ಭ.
ಬಳಿಕ ಪ್ರಹ್ಲಾದ್ ಜೋಶಿ, ವಿದೇಶಿ ಆಕ್ರಮಣಗಳು ಸನಾತನ ಧರ್ಮಕ್ಕೆ ಧಕ್ಕೆ ತರುವ ಕೆಲಸ ಮಾಡಿದ್ದವು. ಆದರೆ ಈಗ ದೇಶದಲ್ಲಿ ಈ ರೀತಿಯ ಪ್ರಯತ್ನಗಳು ನಡೆಯುತ್ತಿವೆ, ಇದು ಸರಿಯಲ್ಲ. ಬ್ರಾಹ್ಮಣ ಸಮುದಾಯ ಎಲ್ಲ ಸಮುದಾಯಗಳೊಂದಿಗೂ ಒಂದಾಗಿ ಮುನ್ನಡೆಯುತ್ತಿದೆ ಎಂದರು.
ನಾವು ಪೂಜೆ ಮಾಡ್ತೀವಿ, ರಾಮನನ್ನ ಪೂಜೆ ಮಾಡ್ತೀವಿ, ರಾವಣನನ್ನ ಪೂಜೆ ಮಾಡೋದಿಲ್ಲ. ಇದರ ಅರ್ಥನೇ ಗುಣಕ್ಕೆ ಪ್ರಾಧಾನ್ಯವಾದಂಥ ಕೊಟ್ಟಂಥ ಒಂದು ಸಮಾಜ ಅದು. ಹಿಂದೂ ಸಮಾಜನೂ ಇದೆ, ಬ್ರಾಹ್ಮಣ ಸಮಾಜನೂ ಇದೆ. ಕೃಷ್ಣ, ವೇದವ್ಯಾಸರು, ಈ ರೀತಿಯ ಹಲವು ಉದಾಹರಣೆಗಳನ್ನ ನಾವು ಕೊಡಬಹುದು.
ಬಿ.ವೈ. ವಿಜಯೇಂದ್ರ, ಭಾರತಕ್ಕೆ ಧಾರ್ಮಿಕ ಬೆಳಕನ್ನು ನೀಡುವಲ್ಲಿ ಸನಾತನ ಧರ್ಮ ಪ್ರಮುಖ ಪಾತ್ರ ವಹಿಸಿದೆ ಎಂದು ಹೇಳಿದರು.
ಈ ನಮ್ಮ ಬ್ರಾಹ್ಮಣ ಸಮಾಜ ಭಾರತ ರತ್ನ CNR Rao ಅವರು ಇರ್ಬೋದು, ಇವತ್ತು ಪೋಖ್ರಾನ್ನಲ್ಲಿ ನಡೆದ ಅಣು ಪರೀಕ್ಷೆ ರೂವಾರಿ ನಮ್ಮ ಹೆಮ್ಮೆಯ ಕನ್ನಡಿಗ ರಾಜ ರಾಮಣ್ಣನವ್ರನ್ನು ಕೂಡ ನಾವು ಈ ಸಂದರ್ಭ ನೆನಪು ಮಾಡ್ಕೊಳ್ಬೇಕಾಗ್ತದೆ.